ಒಂದು ಮಾತಿದೆ, efforts are better than words ಅಂತ. ಅದೇ ಥರ ಹೇಳ್ತಾರೆ, the greatest effort is not concerned with results ಅಂತ. ಅದ್ರ ಬಗ್ಗೆನೇ ಇವತ್ತಿನ ಕಗ್ಗ ಏನಂತ ನೋಡೋಣ. ಯತನ ಕರ್ತವ್ಯವದು ನಮಗೆ ವಿದ್ಯಾಭ್ಯಾಸ, ಹಿತ ಪರಿಜ್ಞಾನ ಯತ್ನಾನುಭವ ಫಲಿತ, ಸತತ ಯತ್ನದಿನಾತ್ಮ ಶಕ್ತಿ ಪರಿವರ್ಧಿಪುದು, ಯತನ ಜೀವನ ಶಿಕ್ಷೆ ಮಂಕುತಿಮ್ಮ. ಈ ಜೀವನದಲ್ಲಿ ನಮಗೆ ಸುಮಾರು ರೀತಿಯ ಕರ್ತವ್ಯಗಳಿದೆ. ಅದರಲ್ಲಿ ಒಂದು ಮುಖ್ಯವಾದ ಕರ್ತವ್ಯ ಏನಪ್ಪಾ ಅಂತಂದ್ರೆ ಪ್ರಯತ್ನ ಪಡೋದು ಅಂತ. ಪ್ರಯತ್ನ ಪಡೋದು ಕೂಡ ಒಂದು ಕರ್ತವ್ಯ ಅಂತ. ಯಾಕಂದ್ರೆ ಎಷ್ಟೋ ಸಲ ನಾವು ಒಂದು ಮಾತು ಹೇಳ್ತಾರೆ, ಯಾರೋ ಒಬ್ಬ ಇಬ್ರು ವ್ಯಕ್ತಿ ತಗೊಳ್ತಾರೆ, ಒಬ್ಬ ಮೊದಲನೇ ಪ್ರಯತ್ನದಲ್ಲೇ ಗೆದ್ಬಿಡ್ತಾನಂತೆ, ಇನ್ನೊಬ್ಬ ಹತ್ತು ಸಲ ಸೋಲ್ತಾನವನು. ಇವರಿಬ್ಬರಲ್ಲಿ ಹೆಚ್ಚು ಯಾರು ಕಲ್ತಿರ್ತಾರೆ ಅಂತಂದ್ರೆ ಸೋತವನು. ಯಾಕಂದ್ರೆ ಅವನಿಗೆ ಸೋಲುವ ಎಲ್ಲಾ ದಾರಿಗಳು ಆಗ್ಲೇ ಗೊತ್ತಾಗಿರುತ್ತೆ. ಅಂದ್ರೆ ಮುಂದಿನ ಸಲ ಗೊತ್ತಿರುತ್ತೆ ಹೇಗೆ ಗೆಲ್ಲೋದು ಅಂತ, ಎಲ್ಲಾ ಬೇರೆ ಬೇರೆ ಕಾಂಬಿನೇಷನ್ಗಳು ಅರ್ಥ ಆಗಿರುತ್ತಂತೆ. ಜೀವನವನ್ನ ಅವನು ಚೆನ್ನಾಗಿ ಕಲ್ತಿರ್ತಾನೆ ಅಂತ. ಅವ್ನು ಕಲಿಯೋಕೆ ಇನ್ನೊಂದು ಕಾರಣ ಅಂದ್ರೆ ಪ್ರಯತ್ನ ಹಾಕ್ದ. ಒಂದ್ಸಲ ಸೋತೆ ಅಂತ ಸುಮ್ಮನೆ ಆಗ್ಲಿಲ್ಲ ಅವನು. ಅದರಿಂದ ಮುದ್ದು ಒಂದ್ಸಲ ಗೆದ್ದವನ್ಗಿಂತ ಹತ್ತು ಸಲ ಸೋತವನೇ ಹೆಚ್ಚು ಕಲಿತಾನೆ ಅಂತ. ಅದನ್ನೇ ಹೇಳ್ತಾರೆ, ಪ್ರಯತ್ನ ಪಟ್ಟಷ್ಟು ಕೂಡ ನಾವು ಹೆಚ್ಚು ಹೆಚ್ಚು ಕಲಿತೀವಿ ಅಂತ. ಮತ್ತೆ ನಮ್ಮ ಜ್ಞಾನ ವೃದ್ಧಿ ಆಗೋದೇ ಪ್ರಯತ್ನದಿಂದ. ಪ್ರಯತ್ನ ಹಾಕಿದ್ರೆ ಮಾತ್ರ ನಮ್ಮ ಜ್ಞಾನ ವೃದ್ಧಿ ಆಗುತ್ತೆ, ಇಲ್ಲಾಂದ್ರೆ ನಾವು ಝೀರೋಲ್ಲೇ ಇರ್ತೀವಿ. ಏನಾದ್ರು ಪ್ರಯತ್ನ ಹಾಕಿದ್ರೆ ಝೀರೋ ಪಾಯಿಂಟ್ ಒನ್ ಆಗುತ್ತೆ, ಹೊತ್ತಾನೆ. ಸೊ ಅದನ್ನೇ ಅಲ್ಲಿ ಗುಂಡಪ್ಪನವ್ರು ಹೇಳ್ತಾರೆ. ಆದ್ರಿಂದ ಪ್ರಯತ್ನ ಪಡೋದಿದೆಯಲ್ಲ, ಅದೇ ನಮಗೆ ಒಂದು ಕಲಿಕೆ. ಜೀವನದ ಶಿಕ್ಷಣ ಏನಂದ್ರೆ ಪ್ರಯತ್ನ ಪಡೋದು. ಅದರಿಂದ ಪ್ರಯತ್ನ ಪ್ರತಿದಿನ ಪಡ್ತಾನೆ ಇರಬೇಕು ಅಂತ. ಯಾವತ್ತೂ ಕೂಡ ಒಂದ್ಸಲ ಸೋತೆ ಅಂತ ಸುಮ್ಮನೆ ಆಗ್ಬಾರ್ದು ಅನ್ನೋದೇ ಈ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.